ಪ್ರಾರ್ಥನಾ ಹಿಮವಂತನ ಭುಜಕ್ಕೆ ತಲೆಯಾನಿಸಿದ್ದರ ನಂತರದ ಸನ್ನಿವೇಶ. ಮೊದಲು ಚೇತರಿಸಿಕೊಂಡಿದ್ದು ಹಿಮವಂತನಲ್ಲ, ಪ್ರಾರ್ಥನಾ. ಹೆಣ್ಣಿನ ದೇಹವೇ ಹಾಗೆ ಬೇಗ ಕರಗುತ್ತದೆ, ಅಷ್ಟೇ ಬೇಗ ಸಾಂದ್ರಗೊಳ್ಳುತ್ತದೆ ಕೂಡ. ದೇಹದ ಬಗ್ಗೆ ಎಚ್ಚರ ವಹಿಸುವುದು ಹೆಣ್ಣಿಗೆ ಜನ್ಮತಃ ಬಂದ ವಿದ್ಯೆ. ಹ್ಮ್ ಅದಕ್ಕಲ್ಲವೇ ಅಲ್ಲ ಪ್ರಾರ್ಥನಾ ಚೇತರಿಸಿಕೊಂಡಿದ್ದು. ಅವಳಿಗೆ ಹಿಮವಂತನಿಗಿಂತ ಹೆಚ್ಚು ಗೊತ್ತು ದೇಹಗಳ ಬಗ್ಗೆ. ಡಾಕ್ಟರ್ ಆಗುವ ಹುಡುಗಿಗೆ ಗೊತ್ತಿರುವಂತಹ ಸಂಗತಿಗಳೇನಲ್ಲ. ಅವಳಿಗೆ ಕಾಮ ಗೊತ್ತು, ಪ್ರೇಮ ಗೊತ್ತಿರಲಿಲ್ಲ. ರಾತ್ರಿಗಳೆಂದರೆ ಏನಂತ ಗೊತ್ತು, ಬೆಳದಿಂಗಳ ಅನುಭೂತಿಗಳಿರಲಿಲ್ಲ. ಹಿಮವಂತ ಅಂದುಕೊಂಡಷ್ಟು ಮುಗ್ಧೆಯಲ್ಲ ಪ್ರಾರ್ಥನಾ. ಅದಕ್ಕೆ ಬೇಗ ಚೇತರಿಸಿಕೊಂಡಳು. ಟೆರೆಸ್ಸಿನ ಮೇಲಕ್ಕೆ ಹತ್ತಿ ನಿಂತ ಕ್ಷಣದಿಂದಲೇ ಅಪ್ರಯತ್ನಪೂರ್ವಕವಾಗಿ ಒಂದಕ್ಕೊಂದು ತಾಕಿ ನಿಂತು ಸ್ಥಿರಗೊಂಡು ಬಿಟ್ಟ ದೇಹಗಳ ಪೈಕಿ ಮೊದಲು ಕದಲಿ ಬೇರೆಯಾಗಿದ್ದೇ ಪ್ರಾರ್ಥನಳ ದೇಹ. ಅವನು ಮಾತ್ರ ಹಾಗೆ ನಿಂತಿದ್ದ. ಆಕಾಶದಲ್ಲಿ ದೇವತೆಗಳು ಸುರಿಯುತ್ತಿರುವ ಅಮೃತಧರೆಗೆ ಮೈಯೊಡ್ಡಿದ್ದಾನೋ ಎಂಬಂತೆ. ಹಿಮವಂತನ ಕಣ್ಣುಗಳು ಅರ್ಧ ನಿಮೀಲಿತವಾಗಿದ್ದವು. ಅವುಗಳಲ್ಲಿ ಆವೇಶವಿರಲಿಲ್ಲ, ಆಲೋಚನೆ ಇತ್ತು. ಅಪ್ಪುಗೆ ಎಂದರೆ, ಸ್ಪರ್ಶವೆಂದರೆ, ದೇಹಗಳ ಬೆಸುಗೆ ಎಂದರೆ ಇದೇನಾ? ಇದಕ್ಕೇನ ಸಮಸ್ತ ಮಾನವ ಕೋಟಿ ಅಷ್ಟೊಂದು ಚಡುಪಡಿಸಿ ಕಾಯುವುದು? ಹ್ಮ್ ಹಿಮವಂತ ಅದನ್ನು ಯೋಚಿಸುತ್ತಿರಲಿಲ್ಲ. ಅವನನ್ನು ಕಾಡುತ್ತಿದ್ದುದು ಮತ್ತದೇ ಪ್ರಶ್ನೆ. ಪ್ರಾರ್ಥನೆಗಳನ್ನು ಪ್ರೀತಿಸುತ್ತಿದ್ದೇನಾ? ಮದುವೆಯಾಗುವಷ್ಟು? ಕೊಂಚ ಹೊತ್ತಿನ ನಂತರ ವಾಸ್ತವಕ್ಕೆ ಬಂದನೆಂಬಂತೆ ಮೈ ಸಡಿಲಗೊಳಿಸಿದ. ಅನತಿ ದೂರದಲ್ಲಿ ನಿಂತ ಪ್ರಾರ್ಥನಳ ಕಣ್ಣುಗಳನ್ನೇ ದಿಟ್ಟಿಸಿ ನೋಡಿದ. ಈಗಷ್ಟೇ ತಾನು ಮುಟ್ಟಿದ ಹುಡುಗಿ ಧಗೆಯಾರಲೆಂಬಂತೆ ಬೆಳದಿಂಗಳಿಗೆ ತೊಯ್ಯುತ್ತಿದ್ದಾಳೆ. ಕಣ್ಣುಗಳಲ್ಲಿ ಆಗಷ್ಟೇ ನಡೆದು ಹೋದ ಅನಿರೀಕ್ಷಿತವಾದುದಕ್ಕೆ ಪಶ್ಚಾತ್ತಾಪವಿಲ್ಲ, ಪುಟ್ಟದೊಂದು ಸಂತೃಪ್ತಿ ಇದೆ. ಹಾಗಾದರೆ ಪ್ರಾರ್ಥನಾ ಕೂಡ ತನ್ನನ್ನು ಪ್ರೀತಿಸುತ್ತಿದ್ದಾಳ ಮದುವೆಯಾಗುವಷ್ಟು? ಸಾಮಾನ್ಯವಾಗಿ ಆ ವಯಸ್ಸಿನ ಹುಡುಗಿಯರನ್ನು ಶಾಶ್ವತವಾಗಿ ಅವಳ ಮನೆಯಿಂದ ಓಡಿಸಿಕೊಂಡು ಬಂದು ಬಿಡುವ ಮುನ್ನ ರಾತ್ರಿ ಎಂಥ ಹುಡುಗನು ಈ ಎರಡು ಪ್ರಶ್ನೆಗಳನ್ನು ಕೇಳಿಯೇ ಇರುತ್ತಾನೆ. ಪ್ರೀತಿ ಪ್ರೀತಿಸದಿದ್ದರೆ, ಮದುವೆಯಾಗಲು ಒಪ್ಪದಿದ್ದರೆ ಹಾಗೆ ಶಾಶ್ವತವಾಗಿ ಮನೆ ಬಂದ ಕಳಚಿಕೊಂಡು ಬಂದು ಬಿಡುತ್ತಾಳ ಹುಡುಗಿ? ಗೊತ್ತಿಲ್ಲ. ತಾನು ಮಾತ್ರ ಯಾವ ಪ್ರಶ್ನೆಯೂ ಕೇಳಿರಲಿಲ್ಲ. ಇವತ್ತಿನ ಈ ತನಕ ಕೇಳಿಲ್ಲ. ತನ್ನ ಪ್ರಶ್ನೆಗಳಲ್ಲೇ ತನ್ನಲ್ಲಿನ್ನೂ ಬಗೆಹರಿದು ಅಮೂರ್ತ ರೂಪ ಪಡೆದಿಲ್ಲ. ನಿಜಕ್ಕೂ ತಾನು ಪ್ರಾರ್ಥನೆಗಳನ್ನು ಪ್ರೀತಿಸುತ್ತಿದ್ದೇನಾ?
ಪ್ರೀತಿ ಎಂದರೆ ಹೀಗೆ ಓಡಿ ಬರುವುದೇನಾ? ಊರಿಂದ ಊರಿಗೆ ಹಠಕ್ಕೆ ಬಿದ್ದು ನಡೆದು ಬರುವುದೇನಾ? ಹೆಬ್ಬೆರಳು ಸಿಡಿದ ಕಾಲಿಗೆ ಉಗುರು ಬೆಚ್ಚಗಿನ ನೀರು ಹನಿಸಿ ಹಿತವಾದ ಕಂಫರ್ಟ್ ಒದಗಿಸುವುದೇನಾ? ಹೋಟೆಲಿನಿಂದ ಇಡ್ಲಿ ತಂದು ತಿನ್ನಿಸಿದಷ್ಟೇ ಸಹಜವಾಗಿ ಅನಾಯಾಸವಾಗಿ ಅವಳ ಭಾಗ್ಯಕ್ಕೊಂದು ಡಾಕ್ಟರ್ಕಿ ತಂದು ಕೊಡುತ್ತೇನೆಂದು ಹೊರಡುವುದೇನಾ? ತಮ್ಮಿಬ್ಬರ ಮಧ್ಯೆ ಒಂದ್ಯಾವುದೋ ಅವ್ಯಕ್ತ ಒಪ್ಪಂದವಿರಬಹುದು, ಪ್ರಾರ್ಥನೆಗಳಿಗಿಂತ ಚೆನ್ನಾಗಿ ತನಗೇ ಗೊತ್ತು. ಆದರೆ ಎಲ್ಲ ಒಪ್ಪಂದಗಳು ಪ್ರೀತಿಯೇನಾ? ಹಿಮವಂತನಿಗೆ ಕಾಂಕ್ಷೆಗಳ ಮೇಲೆ ಉದ್ಭವಗೊಳ್ಳುವ ಪ್ರೀತಿ ಯಾವತ್ತೂ ಬೇಕಿರಲಿಲ್ಲ. ಅಸಲಿಗೆ ಆ ತನಕ ಒಬ್ಬ ನರಸಿಂಹಯ್ಯನವರನ್ನು ಬಿಟ್ಟು ಅವನು ಯಾರನ್ನೂ ಪ್ರೀತಿಸಿರಲಿಲ್ಲ ಕೂಡ. ಅವಶ್ಯಕತೆಗಳಿಗೆ ಹುಟ್ಟಿಕೊಳ್ಳುವುದು ಪ್ರೀತಿಯಲ್ಲ, ಅದು ಹೊಂದಾಣಿಕೆ. ಬೆಳಗ್ಗೆ ಎದ್ದು ರೇಡಿಯೋದಲ್ಲಿ ಸಿನಿಮಾ ಹಾಡು ಕೇಳುವ ಹುಡುಗಿ ಯಾರನ್ನಾದರೂ ಪ್ರೀತಿಸಲೇಬೇಕು ಅಂತ ನಿರ್ಧರಿಸಿಬಿಟ್ಟರೆ ಸಂಜೆಯ ಹೊತ್ತಿಗೆ ಅವಳಿಗೊಂದು ಪ್ರೀತಿ ಸಿಕ್ಕು ಬಿಡುತ್ತದೆ. ಕೈ ಚಾಚಿದ ಹುಡುಗಿಯರನ್ನು ತಿರಸ್ಕರಿಸುವ ಹುಡುಗರು ಈ ಜಗತ್ತಿನಲ್ಲಿ ತೀರಾ ಅಪರೂಪ. ಅದಲ್ಲ ತಾನು ಬಯಸಿದ್ದು. ಒಂದು ಪ್ರೀತಿ ಉದ್ಭವವಾಗಲಿಕ್ಕೆ ನೂರು ಜರೂರತ್ತುಗಳು ಸೃಷ್ಟಿಯಾಗಬೇಕು. ಕನಸುಗಳ ಫಸಲು ಎದ್ದು ನಿಲ್ಲಬೇಕು. ಒಬ್ಬರನ್ನೊಬ್ಬರು ಜೀವನ ಪರ್ಯಂತ ಭರಿಸುತ್ತೇವೆ ಎಂಬ ನಂಬಿಕೆ ಹುಟ್ಟಿದರೆ ಸಾಲದು, ಭರಿಸಲೇಬೇಕೆಂಬ ತೀರ್ಮಾನ ಮಾಡಿಕೊಂಡರೂ ಸಾಲದು. ಪ್ರೀತಿ ಎಂದರೆ ಒಬ್ಬರನ್ನೊಬ್ಬರು ಕೇವಲ ಭರಿಸುವಂತದ್ದಲ್ಲ, ಕೂಡಿ ನಡೆಯುವಂಥದ್ದೂ ಅಲ್ಲ, ಕೈ ಹಿಡಿದು ನಡೆಸುವಂಥದ್ದೂ ಅಲ್ಲ. ಪ್ರೀತಿ ತಬ್ಬುಗೆಯಲ್ಲ, ಪ್ರೀತಿ ಉನ್ಮಾದವಲ್ಲ, ಪ್ರೀತಿ ನುಟ್ಟಿಸಿರುವ ಅಲ್ಲ. ಹಿಮವಂತನ ಪಾಲಿಗೆ ಪ್ರೀತಿ ಎಂಬುದು ಸದ್ದಿಲ್ಲದೆ ಸಂಭವಿಸುವ ಸಂಗತಿ. ಮೂರು ಸಂಜೆಯ ಹೊತ್ತಿನಲ್ಲಿ ಕತ್ತಲಿನೊಳಕ್ಕೆ ಬೆಳಕು ಲೀನವಾಗುವಂತಹ ಕ್ರಿಯೆ, ಬಿಸಿಲ ನೆತ್ತಿಯ ಮೇಲೆ ಮೋಡಗುಟ್ಟುವಂತಹ ಮೋದ, ತನ್ನ ಬಯಕೆಗಳಿಗೆಲ್ಲ ಶುಷ್ಕ ದಾರಿಯೊಳಕ್ಕೆ ಎಲ್ಲುಂದಲೋ ಒಂದು ಕಾಲು ದಾರಿ ಎಂಬಂತೆ ಪ್ರಾರ್ಥನೆಗಳ ಕನಸು ನಡೆದು ಬಂದು ಕೂಡಿಕೊಂಡಂತಹ ಯೋಗಾಯೋಗ. ಯಾವ ವಿವರಣೆಗೂ ನಿಲುಕದಂತಹದಾಗಿರಬೇಕು ಈ ಪ್ರೀತಿ. ಅದು ಮಾತ್ರ ಶಾಶ್ವತ. ಅಂಥದ್ದೊಂದು ಪ್ರೀತಿ ನಮ್ಮಿಬ್ಬರ ಮಧ್ಯೆ ಸಂಭವಿಸಿದೇನಾ? ಪ್ರಾರ್ಥನಾ ಮುಖವನ್ನೇ ದಿಟ್ಟಿಸಿದ. ಅವಳೀಗ ದೇಹದ ಬಗ್ಗೆ ಯೋಚಿಸುತ್ತಿದ್ದಳು. ಹಿಮವಂತನ ಬಗ್ಗೆ ಯೋಚಿಸುವುದೆಂದರೆ ಅವನ ದೇಹದ ಬಗ್ಗೆ ಯೋಚಿಸುವುದು, ಹೌದಲ್ಲವೇ? ಬಲಿಷ್ಠ ಬಾಹುಗಳು, ಕಂಬ ಕಂಬ ಕಾಲು, ಮಟ್ಟಸವಾದ ಹೊಟ್ಟೆ, ಎದೆ ಮೇಲೆ ಪೊದೆಗೂದಲು, ಕಣ್ಣಲ್ಲಿ ಯಾವುದೋ ಅಸಹನೆ, ಅಸಹನೆಯೊಳಗೂ ಒಂದು ಕನಸು. ಈ ಹಿಮವಂತನ ಮೀಸೆ ಅದೆಷ್ಟು ಚಂದ ಅಂದುಕೊಂಡಿದ್ದಾಳೆ ತಾನು.
ಕಬ್ಬಿಣದಂತಹ ದೇಹ, ದನಿಯಲ್ಲಿ ಪರಿಪೂರ್ಣ ಪುರುಷತ್ವ. ಹೆಣ್ಣು ಹುಟ್ಟಿದರೆ ತನಗಿಂತ ಚಂದ ಹುಟ್ಟುತ್ತಾಳೆ, ಗಂಡು ಹುಟ್ಟಿದರೆ ಹ್ಮ್ ಹಿಮವಂತನಿಗಿಂತ ಚಂದದ ಗಂಡಸು ಹುಟ್ಟಲಾರ. ಇವನು ಯಾವ ಬೆಳಕಿನ ಬೀಜದವನು, ಯಾವ ಕ್ಷೇತ್ರದ ವಸಂತ ಋತುವೋ? ಪ್ರಾರ್ಥನಳಿಗೆ ದೇಹಗಳ ಅಳತೆ ಗೊತ್ತು. ಅದು ಡಾಕ್ಟರ್ ಆಗಲು ಹೊರಟಿರುವವಳ ಅನಾಟಾಮಿ ಜ್ಞಾನವಲ್ಲ, ಸೈನ್ಸು ಪುಸ್ತಕಗಳಲ್ಲಿ ನೋಡಿ ಹೂಳು ನುಂಗಿದ ಚಿತ್ರಗಳ ಸಂಗತಿಯಲ್ಲ. ಅದೊಂದು ವಿಲಕ್ಷಣ ಅನುಭವ. ಭಕ್ತಿ, ಪ್ರೀತಿ, ಆಸೆ, ಕುತೂಹಲ, ಬೆರಗು ಎಲ್ಲವನ್ನು ನಿಧಾನಗತಿವಾಗಿ ನುಂಗಿ ಹಾಕಿ ಕೇವಲ ಬಿಭತ್ಸಮಾನವಷ್ಟೇ ಉಳಿಸಿ ಹೋದ ಯಾತನಾದಾಯಕ ನೆನಪು. ಸನ್ನಿವೇಶ ಬದಲಾಗಿದೆ. ಅವಳಿಗಾದರೂ ಆಗ ಎಷ್ಟು ಮಹಾ ವಯಸ್ಸು? ಹದಿನಾರಿದ್ದವು. ನಾಲ್ವರೇ ಇದ್ದ ಮನೆಯೊಳಕ್ಕೆ ಅತ್ತಿಗೆ ಬರುತ್ತಾಳೆಂಬ ಸಂಗತಿಯೇ ಅವಳ ಪಾಲಿಗೊಂದು ದೊಡ್ಡ ಸಡಗರ. ಅಣ್ಣನ ಮದುವೆಯ ದಿನದ ಹೊತ್ತಿಗೆ ಎಂಬತ್ಮೂರು ತರಹದ ರಂಗೋಲಿಯನ್ನಿಡುವುದು ಕಲಿತಿದ್ದಳು. ಅಣ್ಣನ ಕೋಣೆಯ ಗೋಡೆಯ ನವಿಲುಗಳ ನೂರಾರು ಚಿತ್ರ ಬರೆದು ಅತ್ತಿಗೆಯ ಕಣ್ಣುಗಳಲ್ಲೊಂದು ಮೆಚ್ಚುಗೆ ತಾಕಿಸುವಂತಹ ಕಾದಿದ್ದಳು. ನಮ್ಮ ಹಾಗೆ ಹಳ್ಳಿ ಮನೆಯಲ್ಲಿ ಬೆಳೆದವಳಲ್ಲ ಅತ್ತಿಗೆ, ಪ್ಯಾಟೆ ಕಂಡವಳು. ಅರಸೀಕೆರೆ ಎಂದರೆ ಸುಮ್ಮನಾಯ್ತಾ? ದೊಡ್ಡ ಶ್ರೀಮಂತರಲ್ಲದವಳಿದ್ದರೂ ಕೂಡ ನಮಗಿಂತ ತಕ್ಕ ಮಟ್ಟಿಗೆ. ಒಬ್ಬಳೇ ಮಗಳಂತೆ. ಆ ವರ್ಷದ ಮಳೆಗಾದರೂ ಅಷ್ಟೊಂದು ಹಂಬಲಿಸಿ ಕಾದಿದ್ದಳೋ ಇಲ್ಲವೋ ಗೊತ್ತಿಲ್ಲ, ಪ್ರಾರ್ಥನಾ ಅತ್ತಿಗೆಯ ಆಗಮನಕ್ಕಾಗಿ ಅಷ್ಟೊಂದು ಕಾದು ಬಿಟ್ಟಿದ್ದಳು. ಮದುವೆಯ ಮನೆಯಲ್ಲಿ ನಾವು ಗಂಡಿನ ಕಡೆಯವರು ಎಂಬುದು ಹತ್ತು ನಿಮಿಷಕ್ಕೊಮ್ಮೆ ಮರೆತು ಹೋಗುತ್ತಿದ್ದಳು. ಅತ್ತಿಗೆಯ ಪಕ್ಕಕ್ಕೆ ಸೇರಿಕೊಂಡು ಬಿಡುತ್ತಿದ್ದಳು. ಅವತ್ತು ಅತ್ತಿಗೆಯುಟ್ಟು ನವಿಲು ಬಣ್ಣದ ಸೀರೆ ಇವತ್ತಿಗೂ ಕಣ್ಣಿಂದ ಚಕ್ಕು ಚೆದರಿಲ್ಲ. ಎಂಥ ಮಟ್ಟಸವಾದ ವಿಗ್ರಹ ಅತ್ತಿಗೆಯದು! ಆಗಷ್ಟೇ ಅಚ್ಚಿಟ್ಟ ದೀಪಗಳಿಂತಿದ್ದವು ಕಣ್ಣು. ತುಂಬಾ ಮಾತಿನವಳಲ್ಲ ಅತ್ತಿಗೆ, ಆದರೆ ಎಲ್ಲ ಮಾತು ಅವಳ ಕಣ್ಣು ಆಡುತ್ತವೆ ಅನ್ನಿಸಿತ್ತು. ತೀರಾ ಧರೆಯ ಹೊತ್ತಿಗೆ ಅವಳಿಗೆ ಅನ್ನಿಸುತ್ತಲ್ಲ, ಅತ್ತಿಗೆಯ ಎದುರು ಅಣ್ಣ ನಿಂತರೆ ಪೀಚು ಪೀಚು. ಅತ್ತ ಕೆಂಪು ಅಲ್ಲದ, ಕಪ್ಪು ಅಲ್ಲದ, ಎಣ್ಣೆ ಗಂಪು ಅಲ್ಲದ ಹೊಗೆಯೊಗೆ ಬೂದು ಬಣ್ಣ ಅಣ್ಣನದ್ದು. ಎಲ್ಲದರಲ್ಲೂ ಏನೋ ಗಡಿಬಿಡಿ, ಅರ್ಧರ್ಧಕ್ಕೆ ನುಂಗುವ ಮಾತು, ನೇರವಾಗಿ ಯಾರನ್ನು ಎದುರಿಸಲಾಗದ ಕಣ್ಣು. ಅಣ್ಣ ಯಾವತ್ತೂ ತನ್ನಂತಿರಲಿಲ್ಲ. ತಾನು ಅಪ್ಪನ ತದ್ರೂಪು. ಅಪ್ಪ ಅದೆಂತ ಚಲುವ! ಮದುವೆ ಮನೆಯಲ್ಲಿ ಸುಕ್ಕಿಲ್ಲದ ದೋತರ ಉಟ್ಟು ಜುಬ್ಬ ಹೆಗಲಿಗೆ ಚಿಕ್ಕದೊಂದು ವಲ್ಲಿಯನ್ನು ನಿರ್ಲಕ್ಷ್ಯದಿಂದೆಂಬಂತೆ ಎಸೆದುಕೊಂಡು ಕುಳಿತಿದ್ದ. ತೀರಾ ಅಪರೂಪಕ್ಕೊಂದು ಮಾತು. ಅರ್ಧವಷ್ಟೇ ಅರಳಿ ನಿಲ್ಲುತ್ತಿದ್ದ ನಗೆಯಲ್ಲೂ ಆಡಬೇಕಾದದ್ದೆಲ್ಲವನ್ನು ಆಡಿ ಮುಗಿಸುತ್ತಿದ್ದ.
ಅಂತ ಅನುರೂಪ ಸೌಂದರ್ಯದ ಹುಡುಗಿಯನ್ನು ಮದುವೆಯಾಗಿ ಮಗ ಸ್ವಂತ ಮನೆಗೆ ಕೈ ಹಿಡಿದು ಕರುತ್ತಿದ್ದರೆ ಅಪ್ಪ ಹೆಮ್ಮೆಯ ಹೆಬ್ಬಾಗಿಲವನಾದಂತೆ ನಿಂತು ನಿರೂಕಿದ್ದ. ಅಪ್ಪನ ಎರಡೂ ಕಾಲಿಗೆ ಅತ್ತಿಗೆ ಹಣೆ ಹಚ್ಚಿ ನಮಸ್ಕಾರ ಮಾಡಿದ್ದಳು. ಈ ಮನೆಯಲ್ಲಿ ತುಂಬಾ ಸುಖವಾಗಿ ಬಾಳು ಮಗಳೇ, ಅಪ್ಪ ಆಶೀರ್ವದಿಸಿದ್ದ. ಅಮ್ಮ ಅರ್ಧರ್ಧಕ್ಕೆ ಮಾತು ನುಂಗುತ್ತಿದ್ದಳು ಅಣ್ಣನಂತೆಯೇ. ಅಣ್ಣನಿಗೆ ಅಮ್ಮನದೇ ಹೋಲಿಕೆ, ಅದೇ ಹೊಗೆ ಹೊಗೆ ಬಣ್ಣ, ಪೀಚು ಪೀಚು ದೇಹ. ಅಣ್ಣನ ಮದುವೆಯಲ್ಲಿ ತಾನೇ ಕಳಸಗಿತ್ತಿ. ಸಂಭ್ರಮವೋ ಸಂಭ್ರಮ. ಗ್ಯಾಸ್ ಲೈಟಿನ ಮೆರವಣಿಗೆಗೆ ತಮ್ಮ ಅಂಕಣದ ಮನೆ ತಲುಪಿ ಬ್ಯಾಂಡಿನ ಕೊನೆಯ ಹಾಡು ನಿಟ್ಟುಸಿರಿನಂತೆ ಮುಗಿದು ಹೋಗುವ ಹೊತ್ತಿಗೆ ಪ್ರಾರ್ಥನೆಗಳಿಗಾಗಲೇ ನಿದ್ದೆ ಶುರುವಾಗಿತ್ತು. ಬೆಳಗ್ಗೆ ಎದ್ದು ಅತ್ತಿಗೆಯನ್ನು ಕಾಡಬೇಕೆನಿಸಿತ್ತು. ಏನು ಮಹಾ ದೊಡ್ಡವಳು, ಆರು ವರ್ಷ ಪರಕಿದ್ದಿತ್ತು ಅಷ್ಟೇ. ಪ್ರಾರ್ಥನೆಗಳಿಗೀಗ ಹದಿನಾರು. ಯಮುನಾ ಅಂತ ಅತ್ತಿಗೆಯ ಹೆಸರು. ಇಪ್ಪತ್ತೆರಡಿದ್ದವು ಬಹಳ ಅಂದ್ರೆ. ಮೊದಲ ಸಲಕ್ಕೆ ಫಲ ಕೊಡುವ ಮಾವಿನ ಗಿಡದಂತಿದ್ದಳು ಅತ್ತಿಗೆ. ಕೋಣೆಯಿಂದ ಎದ್ದು ಬಂದವಳ ಕಣ್ಣಲ್ಲಿ ನಿದ್ದೆ ಇನ್ನೂ ಕಿಡಿಕಿಡಿ. ಅವಳಿಗೆ ಅಮ್ಮ ನೀರೆರೆಯಬೇಕೆಂಬಂತೆ. ನಾನು ಬರಲಾ ಕೇಳಿಬಿಡಬೇಕೆಂದುಕೊಂಡವಳು ಪ್ರಾರ್ಥನಾ ಧೈರ್ಯ ಸಾಲಲಿಲ್ಲ. ಸುಗ್ಗಿಗೆ ಸಿಕ್ಕ ಮಾವಿನ ಗಿಡ ಎಷ್ಟು ನರಳಿದ್ದಿರಬಹುದು ರಾತ್ರಿಯೆಲ್ಲ. ಕೇಳಲಾಗದೆ ಸುಮ್ಮನಾಗಿದ್ದಳು. ಆಮೇಲೆ ಕೇಳುವ ಪ್ರಮೇಯವೇ ಬರಲಿಲ್ಲ. ಯಮುನತ್ತಿಗೆಯ ಮುಖದಲ್ಲಿ ಅತೃಪ್ತಿ, ಅಸಹನೆ, ಆತಂಕಗಳು ಫಸಲಿನಂತೆ ಬೆಳೆದವಲ್ಲ. ಮಧ್ಯಾಹ್ನವಿಡೀ ಮಂಚದ ಮನೆಯಲ್ಲಿ ದಿಂಬು ತಬ್ಬಿಕೊಂಡು ಸುಮ್ಮನೆ ಅಳುತ್ತಿದ್ದಳು ಬೋರಲು ಬಿದ್ದು. ಅಣ್ಣ ತನ್ನ ಅರ್ಧರ್ಧ ಮಾತಿನಲ್ಲಿ ಸಿಡಿಮಿಡಿಗೊಂಡು ಎದ್ದು ಹೋಗಿಬಿಡುತ್ತಿದ್ದ. ರಾತ್ರಿಗಳಲ್ಲಿ ಅವರ ಕೋಣೆಯ ತುಂಬ ಅಕಾಲಿಕ ಮೌನವಿರುತ್ತಿತ್ತು. ಮದುವೆಯಾದ ಮೂರೇ ತಿಂಗಳಿಗೆ ಬತ್ತಿ ಹೋದಳು ಯಮುನೆ. ಅಣ್ಣ ಜಗತ್ತಿಗೆ ಮುಖ ತೋರಿಸಬಾರದೆಂಬುದು ನಿಶ್ಚಯಿಸಿದವನಂತೆ ಕಳ್ಳಬಿದ್ದು ಓಡಾಡುತ್ತಿದ್ದ. ಪ್ರಾರ್ಥನೆಗಳಿಗೊಬ್ಬಳಿಗೆ ಅಲ್ಲ, ಮನೆಯಲ್ಲೆಲ್ಲರಿಗೂ ಅರ್ಥವಾಗಿ ಹೋಗಿತ್ತು. ಮಳೆಯಾಗುತ್ತಿಲ್ಲ. ಕೆಲವೊಮ್ಮೆ ನಡುರಾತ್ರಿಯ ಬಿಗಿ ಮೌನದಲ್ಲಿ ಅಣ್ಣ ಹುಳುವಿಡುತ್ತಿದ್ದ ಪ್ರಾಣಿಗಳಂತೆ, ಚಡಪಡಿಸುತ್ತಿದ್ದ, ನಿಸ್ಸಹಾಯಕನಾಗುತ್ತಿದ್ದ. ಯಮುನೆ ಪ್ರವಾಹದ ಬಿರುಕು ಭರಿಸಲಾಗದೆ ದಂಡೆಯ ಸಮ ಸಮೇತ ಕೂಡಿ ಬೀಳುತ್ತಿದ್ದಳು. ವಯಸ್ಸು ಹದಿನಾರಾದ್ರೇನು? ಪ್ರಾರ್ಥನಳಿಗೆ ಅನಾಟಾಮಿ ಅರಗದಂತಹ ವಿಷಯವೇನಲ್ಲವಿದು. ಮನೆಯಿಂದ ಹೊರಬಿದ್ದಾಗ ಅದೆಲ್ಲ ಮರೆವಾಗುಬಿಡುತ್ತಿತ್ತು. ಗೆಳತಿಯರೊಂದಿಗೆ ಹರಟಲು ಕುಳಿತರೆ ಸಾವಿರ ಸುದ್ದಿ. ಇವತ್ತಲ್ಲ ನಾಳೆ ಯಮುನೊತ್ತಿಗೆಯ ದುಃಖ ಹೇಗೋ ಬಗೆಹರಿಯುತ್ತಿದ್ದೆಂಬ ಸಮಾಧಾನವನ್ನು ತನಗೆ ತಾನೇ ಹೇಳಿಕೊಳ್ಳುತ್ತಿದ್ದಳು.
ಮದುವೆಯಾದ ಗಂಡಸಿನ ಮೈಕೈ ತುಂಬಿಕೊಳ್ಳುತ್ತದಂತೆ. ಅಣ್ಣನೂ ಫಸಲಿಗೆ ಬಂದಾನು ಅಂದುಕೊಳ್ಳುತ್ತಿದ್ದಳು. ಆದರೆ ಅದೆಲ್ಲ ಹೇಗೆ ಸಾಧ್ಯವಾದೀತು ಎಂಬ ಪ್ರಶ್ನೆಗೆ ಮಾತ್ರ ತನ್ನಲ್ಲಿ ಉತ್ತರವಿರಲಿಲ್ಲ. ಎಷ್ಟು ಚಂದ ಕಾಣಿಸ್ತೀಯಲೇ ಪ್ರಾರ್ಥಿ ಅನ್ನುತ್ತಾ ಅದೊಂದು ಸಾಯಂಕಾಲ ಮನೆಯೊಳಕ್ಕೆ ಕಾಲಿಟ್ಟವಳನ್ನು ಅನಾಮತ್ತಾಗಿ ಯಮುನೊತ್ತಿಗೆ ತಬ್ಬಿಕೊಂಡಾಗಲೇ ಅಲ್ಲವೇ ಆ ಮನೆಯಲ್ಲಿ ಮೊದಲ ಬಾರಿಗೆ ನಗೆ ಹುಟ್ಟಿದ್ದು. ಇದ್ದಕ್ಕಿದ್ದಂತೆ ಯಮುನೊತ್ತಿಗೆ ನಿರುಮ್ಮಳಾಗಿ ಬಿಟ್ಟಿದ್ದಳು. ಮುಖದಲ್ಲಿ ಏನೋ ಸಮಾಧಾನ, ಸ್ನಾನ ಮುಗಿಸಿದ ಹೆಂಗಸಿನ ಮುಖದಲ್ಲಿರುವಂತಹದ್ದು. ಆರು ತಿಂಗಳ ನಂತರ ಮೊದಲ ಬಾರಿಗೆ ಮಾತಾಗಿ ಹರಿದಿದ್ದಳು ಯಮುನೆ. ಅವಳ ದೇಹವೇ ಗಳಿಗಳಿಗೆಗೂ ಸಾಕ್ಷಿ ಹೇಳತೊಡಗಿತ್ತು. ಕಣ್ಣುಗಳಲ್ಲಿ ಸುಖದ ಕೆನೆ, ಅವಳ ಮುಖದಲ್ಲಿ ಅಂಥದ್ದೊಂದು ದಿವ್ಯ ಸಂತೋಷವನ್ನು ನೋಡಿಯೇ ಹಿರಿ ಹಿರಿ ಹಿಗ್ಗಿದಳು ಪ್ರಾರ್ಥನಾ. ಈ ಸಲದ ಮಾವಿನ ಫಸಲು ಹುಸಿ ಹೋಗಲಾರದೆಂಬುದು ಖಾತರಿಯಾಗಿತ್ತು. ಆದರೆ ಅಣ್ಣನಲ್ಲಿ ಯಾವುದೇ ಬದಲಾವಣೆಗಳಿರಲಿಲ್ಲ. ಅವೇ ಅರ್ಧರ್ಧ ಮಾತು, ಪೀಚು ಪೀಚು ದೇಹಕ್ಕೆ ಮತ್ತಿಕೊಂಡ ಶರ್ಟು, ಅದೇ ಕಳ್ಳ ಬಿದ್ದು ಹೋಗುವವನ ನಡೆಗೆ. ಪ್ರಾರ್ಥನೆಗೆ ಅದಕ್ಕೆಲ್ಲ ಆಶ್ಚರ್ಯವಾದದ್ದು. ಎಂದೂ ಇಲ್ಲದ ಬದಲಾವಣೆಗಳು ಅಮ್ಮನಲ್ಲಿ ಬಂದು ಬಿಟ್ಟಿದ್ದವು. ಆಕೆಗೆ ಏನೋ ದುಃಖ, ಯಾವುದೋ ಕಾಯಿಲೆ. ಸುಮ್ಮನೆ ಒಳಮನೆಯ ಕಂಬಕ್ಕೊರಗಿ ಕುಳಿತು ಅಳುತ್ತಾಳೆ. ಮಾತೇ ಮುಗಿದು ಹೋಗಿವೆ. ಏನಾಗಿದೆ ಅಮ್ಮನಿಗೆ ಹಾಗಂತ ಕೇಳಿ ಬಿಡೋಣವೆಂದು ಅಂದುಕೊಂಡು ಮಧ್ಯಾಹ್ನ ಅಂದುಕೊಂಡದ್ದಕ್ಕಿಂತ ಬೇಗನೆ ಮನೆಗೆ ಬಂದು ಅತ್ತಿಗೆಯ ಕೋಣೆಯೊಳಕ್ಕೆ ಹೊಕ್ಕಾಗಲೇ ಅಲ್ಲವೇ ತನಗೂ ಏನೋ ಆಗಿಬಿಟ್ಟಿದ್ದು. ಮಂಚದ ಮನೆಯಲ್ಲಿ ಅಪ್ಪ ಮತ್ತು ಅತ್ತಿಗೆ ಚಕ್ಕಂದವಾಡುತ್ತಿದ್ದರು. ಪ್ರವಾಹ ಧುಮ್ಮಿಕ್ಕಿ ಹರಿಯುತ್ತಿತ್ತು. ಒಳಮನೆಯ ಕಂಬಕ್ಕೊರಗಿ ಕುಳಿತ ಅಮ್ಮನ ಬಿಕ್ಕಳಿಕೆ ಅಲ್ಲೇ ಹುಟ್ಟಿ ಸಾಯುತ್ತಿತ್ತು. ಪ್ರಾರ್ಥನಾ ಎಲ್ಲವನ್ನೂ ಕಣ್ಣಾರೆ ನೋಡಿದ್ದಳು. ಮಠಮಠ ಮಧ್ಯಾಹ್ನಕ್ಕೆ ಕತ್ತಲಿನ ಮೋಸ ಗೊತ್ತಿರುವುದಿಲ್ಲ. ಅವತ್ತು ಅಪ್ಪ ಸಂಪೂರ್ಣವಾಗಿ ಕಾಣಿಸಿದ್ದ. ಒಂದೇ ಒಂದು ಮಾತು ಆಡಿರಲಿಲ್ಲ ಪ್ರಾರ್ಥನಾ. ಮಂಚದ ಕೋಣೆಯ ಬಾಗಿಲು ಹೇಗಿತ್ತೋ ಹಾಗೆ ಮುಚ್ಚಿಟ್ಟು ಅಂಗಳಕ್ಕೆ ಹಿಂತಿರುಗಿದಳು. ಅಣ್ಣ ಜಗುಲಿಯ ಮೇಲೆ ಕುಳಿತು ತನ್ನೊಂದಿಗೆ ತಾನೇ ಏನೇನೋ ಮಾತನಾಡಿಕೊಳ್ಳುತ್ತಿದ್ದ. ಹಾಗಾದರೆ ಈ ಸಂಗತಿ ಅರ್ಥ ಮಾಡಿಕೊಂಡಿರುವವರ ಪೈಕಿ ತಾನೇ ಕೊನೆಯವಳು ಅಲ್ಲವೇ? ಪ್ರಾರ್ಥನಳಿಗೆ ಯಾರನ್ನು ಏನನ್ನು ಕೇಳಬೇಕೆನಿಸಲಿಲ್ಲ. ಅಣ್ಣನ ಮದುವೆಯ ಮನೆಯಲ್ಲಿ ಸುಕ್ಕಿಲ್ಲದ ದಿರಿಸು ಧರಿಸಿ ಕುಳಿತಿದ್ದ ಅಪ್ಪನ ಚಿತ್ರ ಕಣ್ಣ ಮುಂದಕ್ಕೆ ತಂದುಕೊಳ್ಳಲು ಶತಪ್ರಯತ್ನ ಮಾಡಿದ್ದಳು. ಅದೇಕೋ ಮಂಚದ ಮನೆಯ ಚಿತ್ರ ಮರೆಯಾಗುತ್ತಲೇ ಇರಲಿಲ್ಲ. ಸಾಯಂಕಾಲ ಸತ್ತು ರಾತ್ರಿಯಾಗುವ ತನಕ ಅಂಗಳಲ್ಲಿಯೇ ಕುಳಿತೇ ಇದ್ದಳು ಪ್ರಾರ್ಥನಾ.
ತೀರಾ ಹತ್ತು ಗಂಟೆಯ ಹೊತ್ತಿಗೆ ಅಪ್ಪನ ಕೋಣೆಗೆ ಹೋಗಿ ಒಂದೇ ಒಂದು ಪ್ರಶ್ನೆ ಕೇಳಿ ಸುಮ್ಮನಾದಳು. ಅಪ್ಪ, ಯಾವತ್ತಾದರೊಂದು ದಿನ ನೀನು ನನ್ನನ್ನು ಹೀಗೆ ನಡೆಸಿಕೊಳ್ತೀಯೇನೋ ಅಲ್ವಾ ಅಂತ ಕೇಳಿದ್ದಳು ಪ್ರಾರ್ಥನಾ. ಮಾರನೇ ದಿನ ಬೆಳಗ್ಗೆ ಹೊತ್ತಿಗೆ ಅಪ್ಪ ಮನೆಯಲ್ಲಿರಲಿಲ್ಲ. ಆತ ಮತ್ತೆ ಆ ಮನೆಗೆ ಹಿಂತಿರುಗಲೇ ಇಲ್ಲ. ಹಿತ್ತಲಲ್ಲಿ ಯಮುನೆ ವಾಂತಿ ಮಾಡಿಕೊಳ್ಳುತ್ತಿದ್ದ ಸದ್ದು ಕೇಳಿಸುತ್ತಿದ್ದು. ಅಣ್ಣ ಅದೇಕೋ ಸಂಭ್ರಮದಿಂದ ಓಡಾಡುತ್ತಿದ್ದ. ಆ ಮನೆಯನ್ನು ಪ್ರಾರ್ಥನಾ ದ್ವೇಷಿಸಲು ಪ್ರಾರಂಭಿಸಿದ್ದೇ ಆವತ್ತು. ಹಿಮವಂತ್ ಬೆಳದಿಂಗಳ ಬೆಳಕಿನಲ್ಲಿ ಪ್ರಾರ್ಥನಳನ್ನು ಇನ್ನೂ ನೋಡುತ್ತಲೇ ಇದ್ದ. ಅವಳ ಮನಸ್ಸು ಟೆರೆಸ್ಸಿನ ಮೇಲಿರಲಿಲ್ಲ. ಅದ್ಯಾವುದನ್ನು ಹಿಮವಂತನಿಂದ ಮುಚ್ಚಿಟ್ಟಿರಲಿಲ್ಲ ಪ್ರಾರ್ಥನಾ, ಕೆಲವು ತೀರಾ ಅಂತರಂಗದ ವಿವರಣೆಗಳ ಹೊರತಾಗಿ. ಚನ್ನರಾಯ ಪಟ್ಟಣದ ಹೊರವಲಯದ ಕತ್ತಲಲ್ಲಿ ಅವನೊಂದಿಗೆ ನಡೆಯುತ್ತಾ ಯಮುನೊತ್ತಿಗೆಯ ಬಗ್ಗೆ ಹೇಳಲು ಶುರುವಿಟ್ಟವಳು ಇದ್ದಕ್ಕಿದ್ದಂತೆ ಭಾವುಕಳಾಗಿ ಎದೆ ಒಡೆದು ಹೋಗುವಂತೆ ಅತ್ತು ಬಿಟ್ಟಳು ಪ್ರಾರ್ಥನಾ. ಅಪ್ಪನನ್ನು ಜ್ಞಾಪಿಸಿಕೊಂಡು ಏನೇ ಮಾತನಾಡಿದರೂ ಪ್ರಾರ್ಥನಳ ಹೃದಯ ಕಿತ್ತು ಬಾಯಿಗೆ ಬಂದಂತಾಗುತ್ತಿತ್ತು. ಮೊದಲ ಭೇಟಿಯಲ್ಲಿ ಪ್ರಾರ್ಥನಾ ಹಿಮವಂತನೆದುರು ಮಾತನಾಡೋದಕ್ಕಿಂತ ಅತ್ತದ್ದೇ ಜಾಸ್ತಿ. ಪ್ರಾರ್ಥನಾ ಇಷ್ಟೆಲ್ಲ ಯಾತನೆ, ಕಷ್ಟ, ಸಂಕಷ್ಟಗಳನ್ನು ಹೇಳಿದ ಕೂಡಲೇ ಹಿಮವಂತ ಮಾಡುವುದಾದರೂ ಏನು? ಮುಂದಿನ ಸಂಚಿಕೆಯಲ್ಲಿ ನೋಡೋಣ.